ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಏನೋ ಒಂದು ಒಳ್ಳೆ ಧ್ಯೇಯೋದ್ದೇಶವನ್ನು ಇಟ್ಕೊಂಡು ಈ ಒಂದು ವಾಕಥಾನ್ನ ಏರ್ಪಡಿಸಿದ್ದಾರೆ. ಈ ಇಡೀ ತಂಡಕ್ಕೆ ಬಹಳ ಸುಸಜ್ಜಿತವಾಗಿ ಇದರ ಹೊಣೆಯನ್ನು ಹೊತ್ತು ಅದರ ಹೊಣೆಗಾರಿಕೆಯನ್ನು ಪ್ರದರ್ಶನ ಮಾಡಿರುವಂಥ ಪ್ರತಿಯೊಂದು ತಂಡದ ಸದಸ್ಯರಿಗೂ ಕೂಡ ನಾನು ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ದೇಶ ಅಂದರೆ ಬರೀ ಯಾರೋ ಒಬ್ಬರು ಸಾಮಾಜಿಕ ಜವಾಬ್ದಾರಿಯನ್ನು ಮೆರೆದ್ರೆ ಆಗೋದಿಲ್ಲ. ಸಮಾಜದಲ್ಲಿ ಪ್ರತಿಯೊಬ್ಬರೂ ಕೂಡ ಮನೆ ಮನೆಯಲ್ಲೂ ಕೂಡ ಹೋರಾಟಗಾರ ಉಟ್ಕೊಳ್ಬೇಕಾಗತ್ತೆ. ನಮ್ಗೆ ಯಾಕೆ, ನಮ್ಗೆ ಯಾಕೆ ಅಂತೇಳಿ ಎಲ್ಲರೂ ಕೂಡ ತಾತ್ಸಾರ ಮನೋಭಾವದಿಂದ ಬೇಜವಾಬ್ದಾರಿಯನ್ನು ಮೆರೆದ್ರೆ ದೇಶ ಹಾಳಾಗೋಗುತ್ತೆ. ಇವತ್ತೇನಾಗಿದೆ, ಎಲ್ಲ ಬರೀ ಈ ಜಾತಿ ರಾಜಕಾರಣ, ನಾನು ಆ ಜಾತಿ, ನಾನು ಈ ಜಾತಿ, ನಾನು ಆ ಸಮುದಾಯಕ್ಕೆ ಸೇರಿದವನು, ಈ ಪಂಗಡಕ್ಕೆ ಸೇರಿದವನು, ಇದನ್ನೆಲ್ಲ ಮಾಡ್ಕೊಳ್ತಾ ದೇಶವನ್ನು, ಇರೋಂಥ ಇಷ್ಟು ಸಂಪದ್ಭರಿತವಾದ ದೇಶವನ್ನು ನಾವು ಸದ್ಬಳಕೆ ಮಾಡೋದ್ರಲ್ಲಿ ವಿಫಲರಾಗಿದ್ದೀವಿ. ಬರೀ ರಾಜಕಾರಣಿಗಳನ್ನ ದೂರಿದ್ರೆ ಸಾಕಾಗೋದಿಲ್ಲ, ಸರ್ಕಾರಿ ಅಧಿಕಾರಿಗಳು ಕೂಡ ಏನು ಸರ್ಕಾರಿ ಸಂಬಳವನ್ನು ತಿನ್ಕೊಂಡು ಬೇಜವಾಬ್ದಾರಿಯಿಂದ ನಿದ್ದೆ ಮಾಡ್ತಿದ್ದಾರೆ, ಅವ್ರನ್ನೆಲ್ಲ ಬಡ್ದೆಬ್ಸೋಂಥ ಕೆಲಸವನ್ನು ಮಾಡಬೇಕು. ಈ ರಸ್ತೆ ಗುಂಡಿಗಳಿಂದ ಆತ್ಮಹತ್ಯೆ, ಹೀಗೆ ಬೇರೆ ಬೇರೆ ಕಾರಣಗಳಿಂದ ಏನು ಸಾವು ನೋವುಗಳು ಸಂಭವಿಸ್ತಾ ಇದ್ದಾವೆ, ಈ ಸಾವು ನೋವುಗಳಲ್ಲಿ ಆದಷ್ಟು ಈ 25ರಿಂದ 35 ವಯಸ್ಸಿನ ಅಂತರದಲ್ಲಿ ಜಾಸ್ತಿ ಆಗ್ತಾ ಇದೆ. ಅಂದರೆ ವಯಸ್ಸಿನ ಯುವಕರು ಮುಂದೆ ಬಾಳಿ ಬದುಕಬೇಕಾದಂಥವ್ರು, ದೇಶಕ್ಕೆ ಉತ್ತಮ ಪ್ರಜೆ ಆಗಬೇಕಾಗಿರುವಂಥವ್ರು, ಸಾಮಾಜಿಕ ಜವಾಬ್ದಾರಿ ಅಂದ್ರೆ ಏನು ಅಂತೇಳಿ ಸಮಾಜಕ್ಕೆ ತೋರಿಸ್ಬೇಕಾಗಿರುವಂಥವ್ರು, ತಂದೆ ತಾಯಿಗಳಿಗೆ ಒಳ್ಳೆ ಮಕ್ಕಳಾಗಿ ದೇಶಕ್ಕೆ ಮಾದರಿ ಪ್ರಜೆಯಾಗಿ ಬದುಕಬೇಕಾಗಿರುವಂಥವ್ರು ಸಾವಿಗೀಡಾಗ್ತಾ ಇರುವಂಥದ್ದು ದುರಂತವೇ ಸರಿ. ಇದನ್ನು ಒಂದು ಗುರಿಯಾಗಿಟ್ಕೊಂಡು ಅದನ್ನು ತಪ್ಪಿಸ್ಲಿಕ್ಕೆ, ಅದರ ವಿರುದ್ಧವಾಗಿ ಒಂದು ಹೋರಾಟ ಮಾಡಲಿಕ್ಕೆ ಒಂದು ವೇದಿಕೆಯನ್ನು ಸಿದ್ಧಪಡಿಸಿದ್ದಾರೆ. ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯವನ್ನು ಈ ತಂಡ ಮಾಡ್ತಾ ಇದೆ. ನಾವೆಲ್ಲರೂ ಕೂಡ ತಂಡದ ಜೊತೆಗಿರೋಣ. ಬರೀ ಮಾತಾಡಿದ್ರೆ ಸಾಲದು, ಅದನ್ನು ಪ್ರಶ್ನೆ ಮಾಡುವಂಥ ಧೈರ್ಯ ಎಲ್ಲರಲ್ಲೂ ಬರಬೇಕು. ಯುವಕರಲ್ಲಿ ಹೆಚ್ಚಾಗಬೇಕು. ಯುವಕರು ಸ್ವಲ್ಪ ಜಾಗೃತರಾಗಬೇಕು. ಸಮಾಜವನ್ನು ಒಂದು ಒಳ್ಳೆಯ ನಿಟ್ಟಿನಲ್ಲಿ ಕೊಂಡೊಯ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಎಲ್ಲ ಯುವಕರು ಕೂಡ ತೋರಿಸ್ಕೋಬೇಕಾಗತ್ತೆ. ಅವರ ಸಾಮಾಜಿಕ ಜವಾಬ್ದಾರಿಯಿಂದ ದೇಶವನ್ನು ಮುನ್ನಡೆಸ್ಬೇಕಾಗತ್ತೆ. ರಾಜಕಾರಣಿಗಳು ಅಂದರೆ ನಾವು ಸೆಲೆಕ್ಟ್ ಮಾಡಿರುವಂಥವ್ರು, ನಮ್ಮಿಂದ ಆಯ್ಕೆ ಆಗಿರುವಂಥವ್ರು. ರಾಜಕಾರಣಿಗಳನ್ನು ಪ್ರಶ್ನೆ ಮಾಡೋದಕ್ಕೆ ಧೈರ್ಯ ಬೇಕು.
ನಮ್ಮಿಂದ ಬಂದಿರೋದು ನೀವು ಎಲ್ಲರೂ ಕೂಡ ನಮ್ಮಿಂದ ಬಂದಿರುವಂಥವ್ರು, ನಮ್ಮಿಂದ ಅನ್ನ ತಿಂತಿರುವಂಥವ್ರು. ನಾವು ಯಾರೂ ಕೂಡ ಅವ್ರಿಗೆ ತಲೆ ಬಗ್ಸಿ ಬಾಳುವಂಥದ್ದೇನಿಲ್ಲ. ಧೈರ್ಯವಾಗಿ ಪ್ರಶ್ನೆ ಮಾಡಬೇಕು, ಆ ಧೈರ್ಯ ಎಲ್ಲರಲ್ಲೂ ಬರಬೇಕು. ಈ ಒಂದು ಕಾರ್ಯಕ್ಕೆ ಮುನ್ನುಡಿಯನ್ನು ಬರಿತಾ ಇರತಕ್ಕಂಥ ಈ ಇಡೀ ತಂಡಕ್ಕೆ ತುಂಬು ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ, ಇನ್ನೂ ಹೆಚ್ಚು ಹೆಚ್ಚು ಸದಸ್ಯರನ್ನ ಸೇರ್ಪಡೆ ಮಾಡಿಕೊಂಡು ಸಂಘಟನೆಯನ್ನು ಬಲಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಸಾಮಾಜಿಕ ಜವಾಬ್ದಾರಿಯಿಂದ ಒಂದು ಒಳ್ಳೆಯ ಹೋರಾಟವನ್ನು ಮಾಡಲಿ ಅಂತೇಳಿ ಶುಭ ಕೋರ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.